ಸ್ವಾದ ಸರೋವರಕ್ಕೆ ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನಿವತ್ತು ಒಂದು ತಮಿಳ್ನಾಡಿನ ಖಾದ್ಯ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಇದು ಇದರ ನೋಡಕ್ಕೆ ಸಿಮಿಲರ್ ಆಗಿರುವಂತ ಖಾದ್ಯ ನಮ್ಮ ಕರ್ನಾಟಕದಲ್ಲೂ ಇದೆ. ತಮಿಳ್ನಾಡಲ್ಲಿ ಇದಕ್ಕೆ ಸಾಂಬಾರ್ ಸಾದಂ ಅಂತ ಹೆಸರುವಾಸಿಯಾಗಿದೆ. ಕರ್ನಾಟಕದಲ್ಲಿ ಹೇಗೆ ಬಿಸಿಬೇಳೆ ಭಾತ್ ಬಹಳ ಪ್ರಖ್ಯಾತಿಯಾಗಿದೆಯೋ ಅದೇ ರೀತಿ ತಮಿಳ್ನಾಡಲ್ಲಿ ಸಾಂಬಾರ್ ಸಾದಂ ಅನ್ನೋದು ಬಹಳ ಪ್ರಖ್ಯಾತಿಯಾಗಿದೆ. ಇಲ್ಲಿ ನಮಗೆ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಹೋಟೆಲ್ ಹೋಟೆಲ್ಗಳೆಲ್ಲ ಹೋದಾಗ ನಮಗ್ ಅನ್ನ ಸಾಂಬಾರ್ ಸಿಗತ್ತೆ, ಬಟ್ ಸಾಂಬಾರ್ ಸಾದಂ ಸಿಗೋದಿಲ್ಲ. ಸೊ ಸಾಂಬಾರ್ ಸಾದಂ ಹೆಂಗ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಪ್ರತಿಯೊಂದು ರೈಟ್ ಫ್ರಮ್ ಪುಡಿಯಿಂದ ಹಿಡಿದು ಎಲ್ಲ ಫ್ರೆಶ್ ಆಗಿ ಇವತ್ತು ಮಾಡ್ಕೊಂಡು ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಈಗ ಇಲ್ಲಿ ಒಲೆ ಹಚ್ಚಿದ್ದೀನಿ, ಪ್ಯಾನ್ ಇಟ್ಟಿದ್ದೀನಿ. ಮತ್ತೆ ಈ ಕಡೆ ಕುಕ್ಕರ್ ಒಳಗೆ ನಾನು ಮುಕ್ಕಾಲ್ ಕಪ್ಪಷ್ಟು ಬೇಳೆ, ತೊಗರಿ ಬೇಳೆ, ಮತ್ತೆ ಒಂದು ಕಪ್ಪಷ್ಟು ಅಕ್ಕಿನ ಕ್ಲೀನಾಗಿ ಮೂರ್ನಾಲ್ಕು ಸಲ ತೊಳ್ಕೊಂಡು ಒಂದ್ ಇಪ್ಪತ್ತು ನಿಮಿಷ ನೆನೆಸಿ ಅದನ್ನ ಕೂಗ್ಸಕ್ಕೆ ಇಟ್ಟಿದ್ದೀನಿ ಈ ಕಡೆ ಕುಕ್ಕರಲ್ಲಿ. ಇದು ಒಂದು ಮುಕ್ಕಾಲು ಕಪ್ ಆಯ್ತಂದ್ರೆ ನಾನು ಐದು ಕಪ್ ನೀರ್ ಸೇರಿಸಿದ್ದೀನಿ. ಯಾಕಂದ್ರೆ ಈ ಸಾಂಬಾರ್ ಸಾದಮು ಒಂದ್ ಸ್ವಲ್ಪ ನೀರ್ ನೀರಾಗಿರ್ಬೇಕು, ಗಟ್ಟಿಯಾಗಿರ್ಬಾರ್ದು. ಅದಕ್ಕೋಸ್ಕರ ಕುಕ್ಕರಲ್ಲಿ ಈ ಕಡೆ ಇಟ್ಟಿದ್ದೀನಿ. ಮತ್ತೆ ನಮ್ಮ ಸ್ವಾದ ಸರೋವರ ಚಾನೆಲ್ನ ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ ನೋಡಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಇತರೆ ಜನರಿಗೂ ಹೇಳಿ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಇವಾಗ ಈ ಪ್ಯಾನ್ ಕಾದಿದೆ. ಪ್ಯಾನಿಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅಡಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯ್ತಿರೋ ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಇಂಗು ಗಟ್ಟಿಂಗ್ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಅಷ್ಟು ಉದ್ದಿನಬೇಳೆ. ಕಡಲೆಬೇಳೆ ಹುರಿತಿರೋ ಹಾಗೆ, ಅದರ ಹುರಿದ ಪರಿಮಳ ಬರ್ ಬರ್ತಿರೋ ಹಾಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜ, ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಣಸು, ಸಾರಿ ಒಂದು ಟೀ ಸ್ಪೂನ್ ಅಷ್ಟು ಮೆಣಸು, ಒಂದು ಟೀ ಸ್ಪೂನ್ ಅಷ್ಟು ಮೆಣಸು, ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನ್ ಅಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನಷ್ಟು ಸೋಂಪು. ಇದು ನಾವು ಬಿಸಿಬೇಳೆ ಬಾತಿಗೆ ಜನರಲಿ ನಾವು ಹಾಕೊಳ್ಳ. ಇದು ಸಾಂಬಾರ್ ಸಾದಂ. ಸಾದಂ ಅಂದ್ರೆ ಅನ್ನ ಅಂತ ತಮಿಳಲ್ಲಿ.
ಸಾಂಬಾರ್ ರೈಸ್ ಅಂತ ಬೇಕಾದ್ರೂ ಅನ್ಕೋಬೋದು.
ಹಾ, ಮತ್ತೆ ಒಂದು ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ ಚೆನ್ನಾಗಿ ಬಣ್ಣ ಬರೋದಕ್ಕೋಸ್ಕರ ತುಂಡು ತುಂಡು ಮಾಡಿಟ್ಕೊಂಡಿದ್ದೀನಿ. ಮೂರು ಗುಂಟೂರು ಮೆಣಸಿನ್ಕಾಯಿ ಪೀಸ್ ಮಾಡಿಟ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಬರೋದಕ್ಕೋಸ್ಕರ. ಮತ್ತೊಂದು ಅರ್ಧ ಸ್ಪೂನಷ್ಟು ಅರಿಶಿನ, ಮತ್ತೆ ಹಸಿ ತೆಂಗಿನಕಾಯಿ ಅರ್ಧ ತೊಗೊಂಡಿದ್ದೀನಿ. ಅರ್ಧ ಮುಚ್ಚಳ ತೊಗೊಂಡು ಅದನ್ನು ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹುರಿದ್ಬಿಡೋಣ, ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಹುರಿದ್ಬಿಡೋಣ. ಇದೆಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಪೂರ್ತಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಅದು ತಣ್ಣಗಾಗೋದೊಳಗೆ ಈ ಕಡೆ ನಾನು ನಿಮಗೆ ತರಕಾರಿಗಳು ತೋರಿಸ್ತೀನಿ. ಆ ಕಡೆ ಅಕ್ಕಿ ಬೇಳೆನೂ ಕುಕ್ಕರಲ್ಲಿ ಇನ್ನೇನು ವಿಸಿಲ್ ಆಗತ್ತೆ, ಒಂದು ನಾಲ್ಕು ವಿಸಿಲ್ ಆಗುವಷ್ಟು ಕೂಗಿಸ್ಕೊಂಡ್ಬಿಡೋಣ ಕುಕ್ಕರ್ನ. ಒಂದು ದಪ್ಪ ತಳದ ಪಾತ್ರೆ ಬೇಕು, ಎತ್ತರವಾಗಿರೋದು, ಅದಕ್ಕೋಸ್ಕರ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಅಡುಗೆ ಎಣ್ಣೆ. ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಮತ್ತು ಎರಡು ಹಸಿ ಮೆಣಸಿನ್ಕಾಯಿ ಅರ್ಧರ್ಧ ಮಾಡಿಕೊಂಡು ಉದ್ದುದ್ದ ಸೀಳಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಮತ್ತು ಇಂಗು, ಗಟ್ಟಿ ಇಂಗು. ಮತ್ತೆ ಇನ್ನೊಂದ್ಸಲ ಈಗ ನಾನು ಒಂದು ಐದಾರು ಥರ ತರಕಾರಿಗಳು ಇಟ್ಕೊಂಡಿದ್ದೀನಿ. ರೈಸ್ ಆಗಿರೋದ್ರಿಂದ ಫಸ್ಟ್ ಅದಕ್ಕೆ ಬೇಕಾಗಿರೋದು ಸಾಂಬಾರು ಈರುಳ್ಳಿ. ಸಾಂಬಾರು ಈರುಳ್ಳಿ ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ಬಡಿಸ್ ಬಿಡಿಸ್ಕೊಂಡು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕೊಂದು ಎರಡು ನಿಮಿಷ ಆಯಿತು. ಇವಾಗ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ.
ನಾವು ಯೂಸ್ ಮಾಡಿದ್ದು ಸಾಂಬಾರ್ ಈರುಳ್ಳಿ,
ನಿಮ್ಗೆ ಅಕಸ್ಮಾತ್ ಸಾಂಬಾರು ಈರುಳ್ಳಿ ಸಿಗ್ಲಿಲ್ಲ ಅಂದರೆ ರೆಗ್ಯುಲರ್ ಈರುಳ್ಳಿ ಕೂಡ ನೀವು ಸ್ಲೈಸ್ ಸ್ಲೈಸ್ ಮಾಡಿಕೊಂಡು ಅದನ್ನು ಉಪಯೋಗಿಸ್ಕೋಬೋದು. ಸಾಂಬಾರು ಈರುಳ್ಳಿಯೇ ಬೇಕು ಅಂತಿಲ್ಲ, ನನಗೆ ಸಿಕ್ತು ಹಾಗಾಗಿ ಉಪಯೋಗಿಸಿದ್ದೀನಿ ಇದನ್ನು.
ಬಟ್ ಈ ಟೇಸ್ಟೇ ಬೇರೆ ಇದು.
ಹಾಂ, ಖಂಡಿತ. ಈರುಳ್ಳಿ ಕ್ಯಾಪ್ಸಿಕಮ್ ಹಾಕಾಯ್ತು. ಇವಾಗ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಎರಡು ಚಿಕ್ಕ ಕ್ಯಾರೆಟ್ ತಗೊಂಡಿದ್ದೆ, ಉದ್ದುದ್ದ ಸೀಳ್ಕೊಂಡಿದ್ದೀನಿ. ಮತ್ತೆ ಬೀನ್ಸು, ಬೀನ್ಸು ಒಂದು ಇಪ್ಪತ್ತು ಇಪ್ಪತ್ತೈದು ಇದ್ದಿರ್ಬೋದು, ಒಂದು ನೂರು ಗ್ರಾಮ್ ಇರ್ಬೋದಲ್ಲ, ನೂರು ಗ್ರಾಮ್ ಇದ್ದಿರ್ಬೋದು ಬೀನ್ಸು.
ಹಾಂ, ಹೆಚ್ಚು ಕಮ್ಮಿ ಇರುತ್ತೆ ಅದೊಂದು.
ಮತ್ತು ನವಿಲ್ ಕೋಸು, ನೂಕೋಲ್ ಅಂತಾರಲ್ಲ, ಒಂದು ನವಿಲ್ ಕೋಸು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಮತ್ತು ಇದು ಬೂದ್ ಗುಂಬಳಕಾಯಿ, ಬೂದ್ ಗುಂಬಳಕಾಯಿ ಒಂದು ನೂರು ಗ್ರಾಮ್ ಅಷ್ಟು. ಅದೇ ರೀತಿ ಸಿಹಿ ಗುಂಬಳಕಾಯಿ, ಸಿಹಿ ಗುಂಬಳಕಾಯಿ ಕೂಡ ಒಂದು ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಅಷ್ಟು ಬಟಾಣಿ ತೊಗೊಂಡಿದ್ದೀನಿ. ನಾನು ಫ್ರೋಸನ್ ಪೀಸ್ ತೊಗೊಂಡಿದ್ದೀನಿ. ಬಟಾಣಿ ಯಾವ ಕಾಲದಲ್ಲೂ ಸಿಗೋದಿಲ್ವಲ್ಲ, ಅದಕ್ಕೋಸ್ಕರ ಸಫಲ್ ಫ್ರೋಸನ್ ಪೀಸ್ ತೊಗೊಂಡಿದ್ದೀನಿ. ಇದನ್ನು ಹಾಕೊಳ್ಳೋಣ. ಕಡೆಯದಾಗಿ ಮೂರು ಮೀಡಿಯಂ ಸೈಜ್ ಟೊಮೆಟೊ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಏಳು ನಿಮಿಷನೋ ಎಂಟು ನಿಮಿಷನೋ ಮುಚ್ಚಿಡೋಣ. ಸ್ವಲ್ಪ ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿ ಕೊಳಕೊಳ ಅಂತ ಆಗಬೇಕು. ಆವಾಗ ನಮ್ಮದು ತರಕಾರಿ ಆಗಿದೆ ಅಂತ ಹೇಳಿ ನೋಡೋಣ. ಆಮೇಲೆ ಮುಂದಿಂದು ಏನು ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಸದ್ಯಕ್ಕೆ ಈ ಕುಕ್ಕರ್ಗೆ ವೇಟ್ ಏನು ಹಾಕಲ್ಲ, ಸುಮ್ಮನೆ ಈ ತರಕಾರಿ ಬೇಯೋದಕ್ಕೋಸ್ಕರ ಇದನ್ನು ಒಂದು ಸ್ವಲ್ಪ ಮುಚ್ಚಿಡ್ತೀನಿ. ಅಷ್ಟರೊಳಗೆ ಆ ಹುರಿದಿರೋ ಮಿಶ್ರಣ ತಣ್ಣಗಾಗಿತ್ತಂದ್ರೆ ಅದನ್ನು ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ಬೇಯ್ತಾ ಇದೆ ತರಕಾರಿಗಳೆಲ್ಲ. ಆ ತರಕಾರಿಲಿರೋ ನೀರಿನ ನೀರೇ ಎಷ್ಟೋ ಹೊರಗೆ ಬಂದಿದೆ. ಆದರೂ ಒಂದು ಸ್ವಲ್ಪ ಗಟ್ಟಿ ತರಕಾರಿ ಅಂದರೆ ನವಿಲು ಕೋಸು, ಕ್ಯಾರೆಟು ಅದೆಲ್ಲ ಇನ್ನು ಸ್ವಲ್ಪ ಬೇಯಬೇಕು. ಅದಕ್ಕೋಸ್ಕರ ನಾನು ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಮತ್ತೆ ಇನ್ನೊಂದು ಐದು ನಿಮಿಷ ಮುಚ್ಚಿಟ್ಬಿಡ್ತಾ ಇದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಒಂದು ಸ್ವಲ್ಪ ಸಿಮ್ ಮಾಡಿಕೊಂಡು ನಾನು ಒಂದು ನಿಂಬೆ ಹಣ್ಣು ಗಾತ್ರದ ಸೈಜಷ್ಟು ಹುಣಸೆ ಹಣ್ಣು ಇಟ್ಕೊಂಡಿದ್ದೆ, ಅದಕ್ಕೆ ಕಿವುಚ್ಕೊಂಡು ರಸ ತೆಗೆದಿಟ್ಕೊಂಡಿದ್ದೀನಿ. ಅದರ ರಸ ಆ್ಯಡ್ ಮಾಡಿಬಿಡ್ತಾ ಇದ್ದೀನಿ. ಇವಾಗ ಎಲ್ಲ ಇಟ್ಕೊಂಡಿದ್ದೀನಿ. ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲನೂ ಒಂದು ನಿಂಬೆಹಣ್ಣು ಗಾತ್ರದ ಸೈಜ್ ಇರ್ಬೋದು. ಬೆಲ್ಲ ಇಷ್ಟ ಆಗ್ಲಾರ್ದವರು, ಬರೀ ಹುಳಿ ಹುಳಿನೇ ಬೇಕು ಅನ್ನೋರು ಬೆಲ್ಲ ಸ್ಕಿಪ್ ಮಾಡ್ಬೋದು. ಮತ್ತು ಕೆಲವೊಬ್ಬರಿಗೆ ಇಂಗು ಬಹಳ ಇಷ್ಟ ಇರುತ್ತೆ, ಸಾರಿ ಗಾರ್ಲಿಕ್, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಹಳ ಇಷ್ಟ ಇರುತ್ತೆ.
ಬೆಳ್ಳುಳ್ಳಿ.
ಅವರು ಇಂಗ್ ಬದಲು ಬೆಳ್ಳುಳ್ಳಿ ಹಾಕೋಬೋದು. ನಾನು ಬೆಳ್ಳುಳ್ಳಿ ಯೂಸ್ ಮಾಡಲ್ಲ ಅಂತ ಹೇಳಿ ಇಂಗ್ ಹಾಕಿದ್ದೀನಿ. ಸ್ವಲ್ಪ ಗ್ಯಾಸ್ ಹೈ ಮಾಡ್ಕೊಂಡ್ಬಿಟ್ಟು ಒಂದು ಕುದಿ ಬರಲಿ. ಒಂದು ಕುದಿ ಬಂದಮೇಲೆ ನಾನದು ಡ್ರೈ ರೋಸ್ಟ್ ಏನು ಮಾಡ್ಕೊಂಡಿದ್ನಲ್ಲ ಆ ಪುಡಿ ಎಲ್ಲ ತರ್ತರಿಯಾಗಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಕುದಿ ಬಂದಾದ್ಮೇಲೆ ಈ ಪುಡಿನ ಇದಕ್ಕೆ ಸೇರಿಸ್ಬೇಕು. ಇವಾಗ ಕುದೀತಾ ಇದೆ ಹುಣಸೆ ಹಣ್ಣು ಬೆಲ್ಲದ ಮಿಶ್ರಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಕಡಿಮೆ ಆದರೂ ಪರವಾಗಿಲ್ಲ, ಒಂದ್ಸಲ ಟೇಸ್ಟ್ ಮಾಡಿ ನೋಡಿ. ಕಡಿಮೆ ಆಯ್ತಂದ್ರೆ ಮತ್ತೆ ಇನ್ನೊಂದ್ಸಲ ಹಾಕೋಬೋದು, ಜಾಸ್ತಿ ಮಾತ್ರ ಹಾಕೊಳ್ಳಿಕ್ಕೆ ಹೋಗಬೇಡಿ. ಮತ್ತೆ ಈ ಪುಡಿ ಏನು ಮಾಡ್ಕೊಂಡಿದ್ನಲ್ಲ ಈ ಪುಡಿನ ಪೂರ್ತಿ ಇವಾಗ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ.
ಜಾರ್ಗೂ ಒಂಚೂರು ನೀರು ಹಾಕೊಂಡು ಅದನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಹುರಿದ ಪರಿಮಳ ಘಮ ಘಮ ಅಂತ ಇದೆ. ಇಲ್ಲಿ ಈ ಮಿಶ್ರಣ ತರಕಾರಿ ಮತ್ತು ಪುಡಿ ಮಾಡಿದ್ದು ಎಲ್ಲ ಮಿಶ್ರಣ ಕುದೀತಾ ಇದೆ. ಈ ಕಡೆ ಕುಕ್ಕರಲ್ಲಿ ಅಕ್ಕಿ ಮತ್ತು ಬೇಳೆ ಹಾಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದು ಫುಲ್ ಪ್ರೆಷರ್ ಇಳಿದಿದೆ. ಮುಚ್ಚಳ ತೆಗೆದಿದ್ದೀನಿ ನೋಡಿ. ಅಕ್ಕಿ ಬೇಳೆ ಮಿಶ್ರಣ ನೋಡಿ, ನೀರು ಜಾಸ್ತಿ ಇಟ್ಕೊಂಡಿರೋದ್ರಿಂದ ಹಿಂಗೆ ಮೆತ್ತ ಮೆತ್ತಗಾಗಿದೆ. ಸಾಂಬಾರ್ ಸಾದಮ್ಮೊಳಗೆ ಮೆತ್ತ ಮೆತ್ತಗಾಗಬೇಕು. ಇವಾಗ ಈ ಏನು ಮಿಶ್ರಣ ಏನು ಕುದೀತಾ ಇದೆಯಲ್ಲ, ಇದಕ್ಕೆ ಈ ಅನ್ನ ಮತ್ತು ಬೇಳೆ ಮಿಶ್ರಣನ ಹಾಕೋಣ. ಸ್ವಲ್ಪ ಸ್ವಲ್ಪವಾಗಿ ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸ್ ಮಾಡೋಣ. ಗಂಟು ಬರಲಾರ್ದಂಗೆ ಇದಕ್ಕೆ ಹಾಕೊಂಡು ಸ್ವಲ್ಪ ಸ್ವಲ್ಪವಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪವಾಗಿ ಆ ಅನ್ನ ಬೇಳೆ ಮಿಶ್ರಣ ಇದಕ್ಕೆ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮತ್ತೆ ಇದನ್ನು ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕುದಿಸೋಣ. ಸೊ that ಏನು ಮಸಾಲ ಏನು ರುಬ್ಕೊಂಡಿದ್ನಲ್ಲ ನಾನು ಆ ಪುಡಿದು, ಅದೆಲ್ಲ ಈ ಅನ್ನಕ್ಕೆ ಬೇಳೆಗೆ ಮಿಶ್ರಣಕ್ಕೆ ಟ್ರಾನ್ಸ್ಫರ್ ಆಗಲಿ ಅಂತ ಹೇಳಿ ಸಣ್ಣ ಮಾಡಿ ಒಂದು ಸ್ವಲ್ಪ ಹೊತ್ತು ಕುದಿಸೋಣ. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕೋಣ. ಈಗ ಸಾಂಬಾರ್ ಸಾದು ಅನ್ನ ಎಲ್ಲ ಆಗಿದೆ. ಸಾಂಬಾರ್ ಸಾದನ್ ಈಗ ಕಡೆದಾಗಿ ಒಗ್ಗರಣೆ ಹಾಕೋಬೇಕು. ಒಗ್ಗರಣೆಗೆ ನಾನು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ತುಪ್ಪ, ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ, ಮತ್ತೆ ಒಂದು ಕೆಂಪು ಮೆಣಸಿನ್ಕಾಯಿ. ಈ ಮೆಂತ್ಯ ಒಗ್ಗರಣೆ ಹಾಕೋದ್ರಿಂದ ಘಮ ಬರುತ್ತೆ. ಮತ್ತೆ ಒಂದು ಸ್ವಲ್ಪ ತುಪ್ಪದ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರ್ ಸಾದಮ್ ಅಂತ ಹೇಳಿ ತುಪ್ಪದಲ್ಲಿ ಒಗ್ಗರಣೆ ಹಾಕ್ತಾ ಇದ್ದೀನಿ
ಸಾಂಬಾರನ್ನ ಘಮ ಘಮ ಅಂತ ಇದೆ.
ಅಲ್ವಾ. ಸಾಂಬಾರ್ ಅನ್ನೋದು ಘಮ, ತುಪ್ಪದ ಘಮ. ನೋಡಿ, ಸಾಂಬಾರ್ ಸಾದಮ್ ಸ್ವಲ್ಪ ಹಿಂಗೆ ನೀರ್ ನೀರಾಗಿ ಇರಬೇಕು, ಇದೇ ಕನ್ಸಿಸ್ಟೆನ್ಸಿ ಇರಬೇಕು. ಯಾಕಂದ್ರೆ ಸ್ವಲ್ಪ ಆರದ್ಮೇಲೆ ಇನ್ನೊಂದಿಷ್ಟು ಗಟ್ಟಿ ಆಗತ್ತೆ. ಎಲ್ಲ ಆದ್ಮೇಲೆ ಕಡೆದಾಗಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡಿಬಿಡೋಣ. ಇದ್ರ ಜೊತೆಗೆ ಬೇಕಾದ್ರೆ ಸೌತೆಕಾಯಿ ರೈತ ಹಾಕೋಬೋದು, ಅಥವಾ ಸಂಡಿಗೆ ಸಂಡಿಗೆ ಅಥವಾ ಈ ಮಸಾಲ ಪಾಪಡ್ ಅಂತಾರಲ್ಲ, ಮಸಾಲ ಹಪ್ಪಳ, ಅದನ್ನೆಲ್ಲ ಹಾಕೊಂಡು ತಿಂದರೆ, ಅಥವಾ ಈ ಉಪ್ಪು ಮೆಣಸಿನ್ಕಾಯಿ ಅಂತಾರಲ್ಲ, ಮೊಸರಲ್ಲಿ ಹಾಕಿ ಮಾಡಿರ್ತಾರಲ್ಲ, ಅದು ಮಾಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಪ್ಪಳ.
ಸೊ ನಮ್ಮ ಸಾಂಬಾರ್ ಸಾದಂ ಇವತ್ತು ಇಲ್ಲಿಗೆ ಮುಗೀತು, ರೆಡಿಯಾಗಿದೆ. ಸೊ ವೀಕ್ಷಕರೇ, ವಿಡಿಯೋನ ಪೂರ್ತಿ ನೋಡಿ, ಇದು ಮನೇಲಿ ಟ್ರೈ ಮಾಡಿ, ಖಂಡಿತವಾಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಸಾಂಬಾರ್ ಸಾದಂ ಬೇರೆ, ಬಿಸಿಬೇಳೆ ಬಾತ್ ಬೇರೆ, ಮಾಡೋ ಕ್ರಮ ಬೇರೆ, ಹಾಕೋ ಇಂಗ್ರೀಡಿಯೆಂಟ್ಸ್ ಬೇರೆ. ಇದು ತಮಿಳ್ನಾಡಿನ cuisine, ಅಲ್ಲಿನ ಪ್ರಖ್ಯಾತಿಯಾಗಿರೋ ಅಡಿಗೆ ಇದು.
ಖಾದ್ಯ.
ಓಕೆ, ಇಷ್ಟು ಹೇಳಿ ನಮ್ಮ ವಿಡಿಯೋಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಅಷ್ಟವರೆಗೂ ಜಯರಾಮ್ ಮತ್ತು ಲತಾ ಅವರ ನಮಸ್ಕಾರಗಳು.